So hi guys, welcome back to our YouTube channel. So guys, ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸೊ ಇವಾಗ ನಾವು ಇವಾಗ ಬಂದಿರೋದು ಮುರುಘಾ ಮಠ ಹತ್ರ. ವ್ಯೂ ಮಾತ್ರ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಆಚೆ ಕಡೆಯಿಂದ.
ಇವಾಗ ಕಾಮಿಡಿ ಏನು ಅಂತಂದರೆ, ನಾವಿವಾಗ ಗೇಮ್ ಆಡೋದಕ್ಕೆ, ಎಕ್ಸಿಬಿಷನ್ ಆಡೋದಕ್ಕೆ ನಾವು ಹೊಸದುರ್ಗದಿಂದ ಚಿತ್ರದುರ್ಗಕ್ಕೆ ಬಂದಿದ್ದೀವಿ. ಸೊ ಇದೇ ಫನ್ನಿ. ಇವಾಗ ಎಷ್ಟು ದೊಡ್ಡ ರಾಟೆನ ಹತ್ತುತ್ತಾ ಇದ್ದೀವಿ ನಾವು ಇವಾಗ. ನನಗೆ ಭಯ ಆಗ್ತಾ ಇದೆ. ಫೈನಲಿ ನಮಗಂತೂ ತುಂಬ ಭಯ ಆಗ್ತಾ ಇದೆ. ಪಾಪ ಚಿಕ್ಕ ಮಕ್ಕಳೆಲ್ಲ ಕರ್ಕೊಂಡ್ಬಂದ್ಬಿಟ್ಟಿದ್ದಾರೆ, ಅವರು ಆಟ ಆಡೋಕೆ ಎದುರ್ಕೊಂತಿದ್ದಾರೆ. ಎಷ್ಟು ದೊಡ್ಡದಿದೆ ಗೊತ್ತಾ ಇದು ರಂಕುಲ್ ರಾಟೆ, ರಂಕುಲ್ ರಾಟೆ. ಬೇರೆದ್ರಲ್ಲಿದ್ದಾರೆ ಎಷ್ಟು ಮೇಲ್ಗಡೆ. ದಿಂಬ ಕುರ್ಸ್ಕೊಂಡ ದೇವಿಕಾ, ದಿಂಬ ಕುರ್ಸ್ಕೊಂಡ. ಸೊ ಎಷ್ಟೊಂದು ದೊಡ್ಡ ದೊಡ್ಡ ಗೇಮ್ಸ್ ಎಲ್ಲ ಇದೆ. ಇವಾಗ ಸುಮ್ಮನೆ ನಮ್ಮನ್ನ ಕೆಳಗಡೆ ತಂದು ನಿಲ್ಸಿದ್ದಾರೆ. ಹಾಯ್ ಮೇಡಮ್. ಇವರು ನಮ್ಮ ತಂಗಿರೆಲ್ಲ ಇದ್ದಾರೆ ಹೊಸದಾಗಿ, ಅವ್ರು ಎದುರ್ಕೊಂತಿದ್ದಾರೆ ಬರಲ್ಲ ಬರಲ್ಲ ಅಂತ. ಅಲ್ಲಿ ನಮ್ಮ ಆಂಟಿ ಒಬ್ರು ಕೆಳಗಡೆ ಇಲ್ಲೇ ನಿಂತ್ಕೊಂಡಿದ್ದಾರೆ ನೋಡಿ. ಆ ಹುಡುಗರು ಇಬ್ಬರು ಬಂದಿರೋದ್ರಿಂದ ಅವ್ರು ಅಲ್ಲೇ ಹತ್ತಿಸ್ಕೊಂಡು ಇಲ್ಲೇ ಇದ್ದಾರೆ. ದೇವಿಕಾ, ಹುಷಾರ್, ಟೇಕ್ ಕೇರ್.
ಅದು ಮೇಲ್ಗಡೆ ಹೋಗ್ಬಿಟ್ಟು ಕೆಳಗಡೆ ಹಿಂಗ್ ಬರ್ಬೇಕಾದ್ರೆ ಜೀವ ಒಂಥರ ಮೇಲ್ ಹೋಗ್ಬಿಟ್ಟು ಕೆಳಗಡೆ ಬರಂಗ್ ಆಗ್ಬಿಡ್ತೈತೆ. ಎಲ್ಲ ಕಿರಿಸ್ತಾ ಇದಾರೆ ತುಂಬಾ. ಯಪ್ಪ, ನನಗಂತೂ ಮೇಲೋಗಿ ಕೆಳಗ್ ಬಂದ್ರೆ ಒಂಥರ ಜೀವ ಚೆಲ್ಲ ಅಂದ್ಬಿಡುತ್ತೆ. ಬೇಡ, ಹೌದಾ ಮೇಡ? ಇವಾಗ ಇದಾಡೋಣ. ಏನಿದು? ಕಾಫಿ ಟೀ ಆಟ ಇದು, ಕಾಫಿ ಟೀ ಆಟ. ಸೊ ಇವಾಗ ಇದು ಹೀಗೆ ಮಾತ್ರ ಮಸ್ತಾಗಿರುತ್ತೆ, ನೋಡೋಣ. ಅಲ್ಲಿ ಆಂಟಿ ಅತ್ತೆ ಇದ್ದಾರೆ, ಸಿಸ್ಟರ್ಸ್ ಎಲ್ಲ ಇದ್ದಾರೆ ಇಲ್ಲಿ. ಸೊ ಫನ್ನಿ ಆಗಿತ್ತು. Hi madam. ಅಸ್ಲಿ ಆಟ ಇವಾಗ ಶುರು ಆಗ್ತಾ ಇದೆ. ಮೊಬೈಲ್ ಬಿದ್ದೋಗ್ಬಿಡುತ್ತೆ ಇವಾಗ. ರಿಯಲಿ ರಿಯಲಿ ಇವಾಗ ಮೊಬೈಲ್ ಬಿದ್ದೋಗ್ಬಿಡ್ತಿತ್ತು ಇವಾಗ, ಅಷ್ಟು ಫೋರ್ಸ್ ಇದೆ. ಯಪ್ಪ ದೇವ್ರೆ. ಸೆಳ್ದು ಎಳ್ದು ಎಳ್ದು ಸೆಳ್ದು ಸೆಳ್ದು ಬಿಸಾಕ್ತಾ ಇದ್ದಾರೆ ನಮ್ಮನ್ನ ಸೊಂಟ ಎಲ್ಲ. ಫೈನಲಿ ನನಗಂತೂ ವಾಮಿಟೇ ಬಂದ್ಬಿಡ್ತು, ಅಷ್ಟು ತಲೆ ಎಲ್ಲ ಸುತ್ತೋಯ್ತು ನನಗಂತೂ, ಆಗಲಿಲ್ಲ. ಇವಾಗಲೂ ಕೂಡ ಸುಸ್ತಾಗ್ತಾ ಇದೆ. ಸೊ ಇವಾಗ ಫೈನಲಿ ಇದೊಂದು ನೋಡೋಣ. ಇದೊಂದು ರೇಸಿಂಗ್ ಇದೆ. ಇದು ಇವಾಗೆಲ್ಲ ಗೇಮ್ ಆಗಿದೆ. ಇವಾಗ ನೆಕ್ಸ್ಟ್ ಪಾನಿಪುರಿ ತಿನ್ನೋಕೆ ಬಂದಿರೋದು ಇವಾಗ. ಸೊ ಇವತ್ತಿನ ಬ್ಲಾಗಲ್ಲಿ ಏನು ಅಂತಂದರೆ, ಸೊ ಎಕ್ಸಿಬಿಷನ್ ಆಡಿದ್ವಲ್ಲ ನಾವು, ಅಲ್ಲಿಂದ ಜರ್ನಿ ಮಾಡ್ಕೊಂಡು ಬಂದುಬಿಟ್ಟು ನೆಕ್ಸ್ಟು ಸಡನ್ನಾಗಿ ನಾವು ಎಕ್ಸಿಬಿಷನ್ ಆಡೋಕ್ಕೆ ಹೋಗ್ಬಿಟ್ವಿ. ಸೊ ಸ್ವಲ್ಪ ತಲೆ ಸ್ವಲ್ಪ ವಾಮಿಟ್ ಬರೋಂಗಾಯಿತು, ಸ್ವಲ್ಪ ಬಂತು, ವಾಮಿಟ್ ಬಂತು. ಸೊ ಕಂಟ್ರೋಲ್ ಮಾಡಿಕೊಂಡು ಇನ್ನೂ ಟಯರ್ಡ್, ಸುಸ್ತು ಹೋಗ್ತಾ ಇಲ್ಲ, ಮಲ್ಕೊಬಿಟ್ರೆ ಸಾಕಪ್ಪ ಅಂತ ಅನ್ಸ್ಬಿಟ್ಟಿದೆ. ಇನ್ನೊಂದು ಸಲ ಎಕ್ಸಿಬಿಷನ್ ಸವಾಸನೇ ಬೇಡ ಅಂತ ಅನ್ಸ್ಬಿಟ್ಟಿದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ, ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Good night, take care, bye.